Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi July 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಹೇಗಿದೆ ಟೈಮು ಅನ್ನುವಂತಹ ವಿಚಾರ ಜುಲೈ ತಿಂಗಳಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು 10 ಜುಲೈ 2025 ಗುರು ಪೌರ್ಣಿಮೆ. ಗುರು ನಿಮಗೆ ಪಂಚಮಾಧಿಪತಿ. ಎಲ್ಲರೂ ಕೂಡ ಗುರು ಆರಾಧನೆಯನ್ನ ಮಾಡೋದನ್ನ ಮರಿಬೇಡಿ. ಯಾವುದೇ ಗುರುಗಳಾಗಿರ್ಲಿ ಪ್ರಾರ್ಥನೆ ಮಾಡಬೇಕು. ಎಲ್ಲ ಗುರುಗಿಂತ ಗುರು ಸದ್ಗುರು ಶಿವನನ್ನ ಓಂ ಸದ್ಗುರುವೇ ನಮಃ. ಮನುಷ್ಯ ಯಾರು ಸದ್ಗುರು ಅಲ್ಲ, ನಿಜವಾದ ಸದ್ಗುರು ಈಶ್ವರ. ಅಥವಾ ನಿಮಗೆ ಯಾರು ನಿಮ್ಮ ಕುಲದಲ್ಲಿ ಗುರು ಅಂತ ಯಾರಿರ್ತಾರೆ, ರಾಯರಿದ್ರೆ ರಾಯರನ್ನ ಪ್ರಾರ್ಥನೆ ಮಾಡಿ, ಸಾಯಿಬಾಬಾ ಇದ್ರೆ ಸಾಯಿಬಾಬಾನ ಪ್ರಾರ್ಥನೆ ಮಾಡಿ, ಸಿದ್ಧಲಿಂಗೇಶ್ವರ ಸ್ವಾಮಿ ನಾನು ಪ್ರಾರ್ಥನೆ ಮಾಡ್ತೀನಿ ಮಾಡಿ, ಶಿವಕುಮಾರ್ ಸ್ವಾಮೀಜಿಗಳು, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ತುಮಕೂರು ಅವ್ರನ್ನೂ ಕೂಡ ನೀವು ಪ್ರಾರ್ಥನೆ ಮಾಡ್ಬೋದು. 14/7/2025 ಸಂಕಷ್ಟಹರ ಚತುರ್ಥಿ, ಚಂದ್ರೋದಯ ರಾತ್ರಿ 9:46 ಗಂಟೆಗೆ. 28/7/2025 ನಾಗಚತುರ್ಥಿ, 29/7/2025 ನಾಗರ ಪಂಚಮಿ ಹಬ್ಬ. ಏನ್ ನಾಗರ ಪಂಚಮಿ ಅಂದ್ರೇನು? ಈ ದಿನ ಬಹಳ ವಿಶಿಷ್ಟವಾಗಿ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಯೊಂದಿಗೆ ತನಿ ಎರೆಯುವಂತಹ ಪದ್ಧತಿ ಕೂಡ ಇದೆ. ಕೆಲವರು ಹಾಲ್ಗೂ ಕೂಡ, ಹಾಲಿನ ಹುತ್ತಕ್ಕೂ, ಹಾವಿನ ಹುತ್ತ ಅಂದ್ರೆ ಹುತ್ತ ಇರುತ್ತಲ್ಲ, ಆ ಹುತ್ತಕ್ಕೂ ಕೂಡ ತನಿ ಎರೆಯುವಂತಹ ಎರೆಯುವಂತಹ ಪದ್ಧತಿ ಇದೆ. ಒಡ ಹುಟ್ಟಿದವರು ಹಬ್ಬ ಅಂತಲೂ ಕೂಡ ಕರೀಲಾಗುತ್ತೆ. ಯಾಕೆ ಅಂದ್ರೆ ಯಾರ್ಯಾರು ಹೆಣ್ಣು ಮಕ್ಕಳಿದ್ದಾರೆ ಅವರು ತಮ್ಮ ಸಹೋದರರಿಗೆ ಹೊಕ್ಕಳಿಗೆ ಮತ್ತು ಬೆನ್ನಿಗೆ ತುಪ್ಪ ಸವರುವಂತಹ ಹಬ್ಬ ಆಗಿದೆ ನಾಗರ ಪಂಚಮಿ. ಈಗ ನೋಡೋಣ ಸಿಂಹ ರಾಶಿಯವರಿಗೆ ಹೇಗಿದೆ ಟೈಮು ಅಂತ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. 13/7/2025 ಶನಿ ಮಹಾತ್ಮ ವಕ್ರಿ ಆಗ್ತಾನೆ ಅಷ್ಟಮ ಭಾವದಿಂದ. ಶನಿ ವಕ್ರಿಯಾಗುವಂಥದ್ದು ಇವಾಗ ಅಷ್ಟಮ ಶನಿ ನಡೀತಾ ಇದೆ ಸಿಂಹರಾಶಿಯವರಿಗೆ. ಶನಿ ಅಷ್ಟಮ ಶನಿ ಇರಲ್ಲ. ಶನಿ ಏನ್ ಮಾಡ್ಬಿಡ್ತಾನೆ ಅಷ್ಟಮ ಶನಿ, ಇವಾಗ ನೀವು ಒಂದ್ ಮನೇಲಿ ಇರ್ತೀರಾ, ನೀವು ಅಲ್ಲಿ ಡಿಸ್ಟರ್ಬ್ ಆಗ್ಬಿಟ್ರೆ ಆ ಮನೆ ಫಲ ಕೊಡಲ್ಲ. ಏಳನೇ ಮನೆ ನೋಡ್ತಾ ಇದ್ದೀರಾ ಅಂದ್ರೆ ಶನಿ ಮಹಾತ್ಮ ನಿಮ್ಮ ಸಪ್ತಮ ರಾಶಿಯನ್ನ ನೋಡ್ತಾನೆ. ನಿಮಗೆ ಸಪ್ತಮಾಧಿಪತಿ ಷಷ್ಟಮಾಧಿಪತಿ ಶನಿನೇ ಆಗಿರೋದ್ರಿಂದ, ರಾಹು ಕೂಡ ಅಲ್ಲೇ ಇರೋದ್ರಿಂದ ನಿಮ್ಮ ಕೆಲಸ, ಪಾರ್ಟ್ನರ್ಶಿಪ್, ಆ ಪಾರ್ಟ್ನರ್ಶಿಪ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, international business, import and export business ಇರ್ಬೋದು, ಅಥವಾ ಇನ್ನೊಬ್ಬರ ಜೊತೆಗೆ ಸೇರಿ ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗುವಂತಹ ಸಾಧ್ಯತೆಗಳಿದೆ.
ಶನಿ ವಕ್ರಿ ಹಗಲು 4 ಗಂಟೆ 1 ನಿಮಿಷಕ್ಕೆ, ಆಮೇಲೆ 16/7/2025 ಸೂರ್ಯಗ್ರಹ ಸಾಯಂಕಾಲ 5 ಗಂಟೆ 32 ನಿಮಿಷಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರ ಆಗ್ತದೆ. ಅಂದ್ರೆ 16ನೇ ತಾರೀಕುವರೆಗೂ ಸೂರ್ಯ ಸಿಂಹ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ರಾಶ್ಯಾಧಿಪತಿ ಸಿಂಹ ರಾಶಿ ಅಂದಾಗೇನು, ಚಂದ್ರ ಸೂರ್ಯನ ಮನೆಯಲ್ಲಿ, ಸೂರ್ಯ ಲಾಭ ಸ್ಥಾನದಲ್ಲಿ. ಅವಾಗ ಏನಿರುತ್ತೆ, ನಿಮ್ಗೆ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಸ್ನೇಹಿತರಿಂದ ಎಲ್ಲ ಸಹಾಯಗಳಾಗ್ತಾ ಇರುತ್ತೆ. ನೋಡಿ, ನಿಮ್ಮ ಜಾತಕದಲ್ಲಿ ಈ ತಿಂಗಳು ಗುರು ಮತ್ತು ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾರೆ. ಗುರು ಪಂಚಮಾಧಿಪತಿ, ಶುಕ್ರ ತೃತೀಯಾಧಿಪತಿ. ನಿಮ್ಮ ಕಮ್ಯುನಿಕೇಶನ್ ಚೆನ್ನಾಗಿದ್ದಾಗ ನಿಮ್ಮ ಸ್ನೇಹ ಚೆನ್ನಾಗಿ ಉಳಿಯುತ್ತೆ, ನಿಮಗೆ ಲಾಭ ಉಂಟಾಗುತ್ತೆ, ಉತ್ತಮವಾದ ಕೆಲಸ ಸಿಗುತ್ತೆ. ಕೆಲಸ ಸಿಗ್ಬೇಕಾದ್ರೆ ನೀವೇನ್ ಮಾಡಬೇಕು, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್, ಅವ್ರೇನು ಕ್ವಶನ್ ಕೇಳ್ತಾರೆ ಅದು ಕರೆಕ್ಟಾಗಿ ಆನ್ಸರ್ ಮಾಡೋ ಥರ ಇರಬೇಕು. ನಿಮ್ಮ ಏನು ರೆಸ್ಯೂಮ್ ಯಾವುದೇ ಒಂದು ಕಂಪ್ನಿಗೆ ಅಪ್ಲೈ ಮಾಡ್ತೀರಿ, ಅದು ಕರೆಕ್ಟಾಗಿರಬೇಕು. ಯಾಕೆಂದ್ರೆ ಮೂರನೇ ಮನೆ ಅಧಿಪತಿ ಶುಕ್ರ ಮತ್ತು ಪಂಚಮಾಧಿಪತಿ ಗುರು, ಇವರಿಬ್ರು ಕೂಡ ನಾನೆಚ್ಚು ನೀನೆಚ್ಚು ಅಂತಾರೆ. ಗುರು ದೈವ ಗುರು, ಶುಕ್ರ ಅಸುರ ಗುರು. ಇವರಿಬ್ರು ಕೂಡ ಲಾಭ ಸ್ಥಾನದಲ್ಲಿರೋದ್ರಿಂದ ಧೈರ್ಯದಿಂದ ಮಾತಾಡಿ, ನಿಮ್ಮ ಕಮ್ಯುನಿಕೇಶನ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಪಂಚಮಾಧಿಪತಿ ಅಂದ್ರೆ ನಿಮ್ಮ ಬುದ್ಧಿ, ವಿಸ್ಡಮ್. ಯಾಕಂದ್ರೆ ಬುಧ ಗುರು ಅಂದಾಗ ವಿಸ್ಡಮ್, ಜ್ಞಾನಕಾರಕ. ನಿಮ್ಮ ಜ್ಞಾನವನ್ನ ಹೆಚ್ಚಿಗೆ ಮಾಡ್ಕೊಳ್ಳಿ, ಅವಾಗ ನಿಮಗೆ ಲಾಭ ಆಗುವ ಸಾಧ್ಯತೆಗಳಿದೆ. ಒಳ್ಳೊಳ್ಳೆ ಸ್ನೇಹಿತರು ಕೂಡ ಸಿಗುವಂತ ಸಾಧ್ಯತೆಗಳಿದೆ. 16ನೇ ತಾರೀಕು ಜುಲೈ 2025ರ ನಂತರ ಸೂರ್ಯ ಉತ್ತರಾಯಣ ಕಾಲದಿಂದ ದಕ್ಷಿಣಾಯಣ ಕಾಲಕ್ಕೆ ಚೇಂಜ್ ಆಗ್ತಾನೆ. ಅವಾಗ ಏನಾಗುತ್ತೆ, ಕಕ್ಷೆ ಚೇಂಜ್ ಆಗುತ್ತೆ. ಅವಾಗ ನಿಮಗೆ ಸೂರ್ಯನ ಸಹಾಯ ನಿಮಗೆ ಸಿಗಲ್ಲ. 16ನೇ ತಾರೀಕು ಒಳಗಡೆ ಎಲ್ಲಾದರೂ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಅಥವಾ ಇಂಡಿಯಾದಲ್ಲಿ ಬೇರೆ ಬೇರೆ ಸ್ಟೇಟ್ ಇದೆ, ಮಹಾರಾಷ್ಟ್ರ, ಗುಜರಾತ್, ಈಗ ಎಲ್ಲೆಲ್ಲಿ ಕಾಲ್ ಫಾರ್ ಮಾಡಿದ್ದಾರೆ ಅಲ್ಲೆಲ್ಲ ಕೆಲಸಕ್ಕೆ ಅಪ್ಲೈ ಮಾಡಕ್ಕೆ ಟ್ರೈ ಮಾಡಿ. ಗುರುಜಿ ನಾನು ಅಮೆರಿಕಾದಲ್ಲಿ ಇದ್ದೀನಿ ಅಂದ್ರೆ ಅಮೆರಿಕಾದಲ್ಲಿ ಫೆಡರಲ್ ಗೌರ್ಮೆಂಟ್ ಇದೆ, ಇನ್ನ ಬೇರೆ ದುಬೈಲಿ ಇದ್ದೀರಿ ಅಂದ್ರೆ ಅರೇಬಿಯನ್ ಗೌರ್ಮೆಂಟ್ ಅಲ್ಲೂ ಕೂಡ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದೀರಿ, ಸಾಫ್ಟ್ವೇರ್ ಕೆಲಸಗಳು ಮಾಡ್ತಾ ಇದ್ದೀರಿ, ದುಬೈಯಲ್ಲಿ ತುಂಬಾ ಜನ ಕ್ಲೈಂಟ್ಸ್ ಇದ್ದೀರಿ, UAE ನಲ್ಲಿ ಇದ್ದೀರಿ ಅಲ್ವಾ? ಅಲ್ಲಿ ನೀವು ಪ್ರಯತ್ನಗಳು ಮಾಡಿದಾಗ ಸರ್ಕಾರದಲ್ಲಿ ನಿಮ್ಗೆ ಬದಲಾವಣೆ, ಉತ್ತಮ ಕೆಲಸ ಇವೆಲ್ಲ ಕೂಡ ಪ್ರಾಪ್ತಿಯಾಗುತ್ತೆ. 16/7/2025 ನಂತರ ಸೂರ್ಯನ ಬಲ ಅನ್ನೋದು ನಿಮ್ಗೆ ಕಡಿಮೆ ಆಗುತ್ತೆ. ಸೂರ್ಯ ಜಲರಾಶಿ ಕಟಕ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಅವಾಗ ಕಾಲ ಕೂಡ ಚೇಂಜ್ ಆಗುತ್ತೆ. 18/7/2025 ಬುಧ ವಕ್ರಿ ಆಗ್ತಾನೆ ಬೆಳಿಗ್ಗೆ 5:33ಕ್ಕೆ, 10:53 ಬೆಳಿಗ್ಗೆ. ಬುಧ ವಕ್ರಿಯಾದಾಗ ವ್ಯಯಭಾವದಲ್ಲಿದ್ದಂತಹ ಬುಧ ಲಾಭ ಸ್ಥಾನವನ್ನು ನೋಡ್ತಾನೆ. ಅವಾಗ ನಿಮಗೆ ಧನ ಪ್ರಾಪ್ತಿ. ಯಾವುದರಿಂದ ನಿಮಗೆ ಧನ ಪ್ರಾಪ್ತಿ ಆಗತ್ತೆ? ನೀವು ಮಾತಾಡುವಂತಹ ಮಾತಿನಿಂದ ಧನ ಪ್ರಾಪ್ತಿ, ನಿಮ್ಮ ಕುಟುಂಬದಿಂದ ನಿಮಗೆ ಧನ ಪ್ರಾಪ್ತಿ, ಧನ ಲಾಭ ಯೋಗ ಉಂಟಾಗುತ್ತೆ. 28/7/2025 ರಾತ್ರಿ 7:59 ಮಂಗಳ ಗ್ರಹ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಆವಾಗ ಮಂಗಳ ಗ್ರಹ ದ್ವಿತೀಯ ಭಾವಕ್ಕೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಚತುರ್ಥಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೋಪಗೊಳ್ಳಬಾರದು. ಮಾತೆ ಮುತ್ತು, ಮಾತೆ ಮೃತ್ಯು. ಮಾತಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ಬೇಕು ಈ ತಿಂಗಳು ಕೊನೆಯಲ್ಲಿ, ಜುಲೈ 28ನೇ ತಾರೀಕು ನಂತರ. ಯಾಕಂದ್ರೆ ನೀವು ಮಾತಾಡುವಂತಹ ಮಾತಿನಿಂದ ಬೇರೆಯವ್ರಿಗೆ ದುಃಖ ಆಗ್ಬೋದು. ಯಾವಾಗಲೂ ಕೂಡ ನಾವು ಮನುಷ್ಯರು ಯಾರಿಗೂ ಕೂಡ ದುಃಖವನ್ನ ಕೊಡಬಾರ್ದು ಅನ್ನೋದು ನೀವೆಲ್ಲ ತಿಳ್ಕೊಂಡಿರ್ಬೇಕು. ಯಾವಾಗ ಕುಜ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ, ಪ್ರಯತ್ನಗಳಲ್ಲಿ ಸೋಲುಂಟಾಗ್ಬೋದು, ಧನ ಬರೋದಕ್ಕೆ ನಾಶ ಉಂಟಾಗ್ಬೋದು, ಕುಟುಂಬದಲ್ಲೇ ಕಲಹಗಳು ಉಂಟು ಮಾಡ್ಬಿಡ್ತಾನೆ. 28ನೇ ತಾರೀಕು ಜುಲೈ 2025 ನಂತರ ನೀವು ಸ್ವಲ್ಪ ಎಚ್ಚರವಾಗಿರ್ರಿ ಅನ್ನುವಂತಹ ಸಂದೇಶ ನಾನೀಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯ ಹಂಗಾರೆ ಲಾಭ ಸ್ಥಾನದಲ್ಲಿದ್ದಾಗ ತುಂಬಾ ಅನುಕೂಲ. ಸರ್ಕಾರದ ಎಲ್ಲ ಕೆಲಸಗಳು 16ನೇ ತಾರೀಕುವರೆಗೂ ಆಗ್ತಾ ಇರುತ್ತೆ ಅನ್ನೋದನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಏನೋ ಕಾಂಟ್ರಾಕ್ಟ್ ಬೇಸಿಸ್ ಮಾಡ್ತಾ ಇರ್ತೀರಾ, ಅವರೆಲ್ಲ ಯಾರೇ ಆಗ್ಲಿ ಸರ್ಕಾರದಲ್ಲಿ ಕೆಲಸ ಮಾಡ್ತಿರೋರ್ಬೋದು, ಅಧಿಕಾರಿಗಳಿರ್ಬೋದು, ಪ್ರಮೋಷನ್ಗೋಸ್ಕರ ಟ್ರೈ ಮಾಡ್ತಿರ್ತೀರಾ. ನೀವೆಲ್ಲ 16ನೇ ತಾರೀಕು ಜುಲೈ 2025 ಎಲ್ಲ ಪ್ರಯತ್ನವನ್ನ ಮಾಡಿ ಫಲ ಪ್ರಾಪ್ತಿಯಾಗುತ್ತೆ. ನಿಮಗೆ ಉತ್ತಮ ಗೌರವ ಸಿಗುತ್ತೆ, ಅಂತಸ್ತು ಸಿಗುತ್ತೆ, ಸನ್ಮಾನ ಪ್ರಾಪ್ತಿಯಾಗುತ್ತೆ, ಇತರರ ಮೇಲೆ ನಿಮ್ಮ ಪ್ರಾಬಲ್ಯ ಕೂಡ ಹೆಚ್ಚಾಗುತ್ತೆ. ಸಂತೋಷ ಕೂಟಗಳಲ್ಲಿ ನೀವು ಪಾಲ್ಗೊಳ್ತೀರಿ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ತೀರಿ, ರಾಜಕಾರಣಿಗಳ ಪರಿಚಯ ಆಗುವಂತಹ ಸಾಧ್ಯತೆಗಳಿದೆ. ಬರೀ ಪರಿಚಯ ಆದ್ರೆ ಏನ್ ಪ್ರಯೋಜನ ಕೊಡಿ ಗುರುಜಿ, ಸಹಾಯ ಆಗಲ್ವಾ ಅಂದ್ರೆ ಖಂಡಿತವಾಗ್ಲೂ ರಾಜಕಾರಣಿಗಳಿಂದ ನಿಮಗೆ ಸಹಾಯ ಆಗುವಂತಹ ಸಾಧ್ಯತೆಗಳು ಕೂಡ ಸಿಂಹ ರಾಶಿಯವರಿಗೆ ಜುಲೈ 2025 16ನೇ ತಾರೀಕುವರೆಗೂ ಸೂರ್ಯ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಶುಕ್ರ ನಿಮಗೆ ತೃತೀಯಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ, ದಶಮ ಸ್ಥಾನದಲ್ಲೇ ಇದ್ದು ಲಾಭಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಈ ತಿಂಗಳು ನಿಮಗೆ ಕೆಲಸ ಸಿಕ್ಲೇಬೇಕು, ನನಗೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತೇಳಿ ನೀವು ಪ್ರಯತ್ನ ಮಾಡಿ. ಅವಾಗ ನಿಮಗೆ ಒಳ್ಳೆ ಕಡೆ ಅಥವಾ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಇಂಡಸ್ಟ್ರಿ ಇರ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಇರ್ಬೋದು, ಅಲ್ಲಿ ನಿಮ್ಗೆ ಕೆಲಸ ಸಿಕ್ಕೇ ಸಿಗುವಂತಹ 100% ಚಾನ್ಸಸ್ಸು ಇದೆ. ನಾನು ಸಿಗುತ್ತೆ ಅಂತ ನೀವು ಪ್ರಯತ್ನ ಪಟ್ಟಾಗ ಕೆಲಸನೂ ಸಿಗುತ್ತೆ, ಸುಖ ಸಂತೋಷನೂ ಕೂಡ ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಶುಕ್ರ ಮೂರನೇ ಮನೆ ಅಧಿಪತಿಯಿಂದ ಇರೋದ್ರಿಂದ ಧೈರ್ಯ ಸಾಹಸವನ್ನ ಮಾಡಿ ಕಮ್ಯುನಿಕೇಶನ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಮಕ್ಕಳಿಂದ ಪಂಚಮಾಧಿಪತಿ ಅಂದ್ರೆ ಮೊದಲನೇ ಮಗ, ಮೊದಲನೇ ಮಗನಿಂದ ನಿಮಗೆ ಲಾಭ ಆಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಮೊದಲನೇ ಮಗನ ಸಹಾಯದಿಂದನೂ ಕೂಡ ನಿಮಗೆ ಕೆಲಸ ಸಿಗುವಂತಹ ಸಾಧ್ಯತೆಗಳಿದೆ. ಪ್ರಿಯ ವೀಕ್ಷಕರೇ, ಇನ್ನು ಆರೋಗ್ಯ ಹೇಗಿರುತ್ತೆ ಅಂದಾಗ ಆರನೇ ಮನೆ ಅಧಿಪತಿ ಶನಿ ಮಹಾತ್ಮ, ಏಳನೇ ಮನೆ ಅಧಿಪತಿ ಶನಿ ಮಹಾತ್ಮ ಗುರು ಮನೆಯಲ್ಲಿದ್ದು ಮೀನರಾಶಿಯಿಂದ ಏಳನೇ ಮನೆಯ ಸಂಚಾರ ನೋಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ನೀವು ಕೊಡೋದು ಉತ್ತಮ. ಹಾಗಾದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಗುರುಜಿ ಅಂದಾಗ, ಯಾರ್ಯಾರು ಸಿಂಹ ರಾಶಿ ಜಾತಕರಿದ್ದೀರಿ, ಈ ತಿಂಗಳಲ್ಲಿ ಭಗವಂತ ನಮ್ಮ ಕಣ್ಣ ಕಾಣಿಸ್ತಾನ? ಕಣ್ಣ ಕಾಣಲ್ಲ, ಆದ್ರೂ ಭಗವಂತ ಇದ್ದಾನೆ, ನಮ್ಗೆ ಸಹಾಯ ಮಾಡ್ತಾನೆ ನಮ್ಗೊಂದು ನಂಬಿಕೆ ಇರೋದ್ರಿಂದ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ಬೇಕು. ಕಣ್ಣು ಕಾಣಲ್ಲ, ಈ ಕಣ್ಣು ಮುಚ್ಚಿಬಿಟ್ರೆ ಏನು ಕಾಣಲ್ಲ, ಕಣ್ಣಿಲ್ದಿರೋರ್ಗೆ ಏನು ಕಾಣಲ್ಲ. ನಿಮ್ಮ ಒಳ ಮನಸ್ಸಿನಿಂದ ಭಗವಂತನನ್ನ ನೋಡಿದಾಗ ಕಣ್ಣು ಮುಚ್ಚಿದಾಗ್ಲೂ ಕಣ್ಣು ತೆಗೆದಾಗ್ಲೂ ಕೂಡ ದೇವರು ಕಾಣಿಸ್ತಾನೆ. ಆ ಶಿವನನ್ನ ಓಂ ಅವ್ಯಕ್ತಾಯ ನಮಃ ಅಂತ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕ ಮಾಡಿಸಿ, ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿ ಇದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.